ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು omni ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವಿಡಿಯೋನ ಪೂರ್ತಿ ನೋಡಿ ವೀಕ್ಷಕರೇ, ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವಿಡಿಯೋದಲ್ಲಿನೇ ಮುಂದೆ ಗಾಡಿ ಓನರ್ ನಂಬರ್ ಅಂತ ಹಾಕಿರ್ತೀವಿ ವೀಕ್ಷಕರೇ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ವೀಕ್ಷಕರೇ, ಗಾಡಿ ಓನರ್ ನಂಬರ್ ಅಲ್ಲ. ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ ಕಾಲ್ ಮಾಡ್ತಿದ್ದಾರೆ, ಹಾಗಾಗಿ ಹೇಳ್ತಿದ್ದೀನಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರಿಗೆ ಯಾರಾದರೂ ಕಾಲ್ ಮಾಡಿದ್ರೆ ನಾವು ಕಾಲ್ ರಿಸೀವ್ ಮಾಡೋಕೆ ಹೋಗಲ್ಲ ವೀಕ್ಷಕರೇ, ಯಾಕಂದರೆ ಇದು ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ಈ ನಂಬರ್ಗೆ ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ಮಾತ್ರ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ಒಂದು ಆರ್ ಸಿ ಕಾರ್ಡ್ ಫೋಟೋನ ವಾಟ್ಸಪ್ಪಲ್ಲೇ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನೀವು ಸೆಂಡ್ ಮಾಡಾದಮೇಲೆ ಪುನಃ ನಮಗೆ ನೀವು ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ ವೀಕ್ಷಕರೇ. ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಕಾಲ್ ಮಾಡಿ ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲೇ ಅಪ್ಲೋಡ್ ಮಾಡ್ತೇವೆ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲೇ ಅಪ್ಲೋಡ್ ಮಾಡ್ತೇವೆ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥ ಯಾರಾದರೂ ನಿಮ್ಮ ಗಾಡಿಗಳು ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವೀಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು, ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋದಾದ್ರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ. ಅವ್ರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವಿಡಿಯೋನ ಪೂರ್ತಿ ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈಗ ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ ಗಾಡಿ ಓನರ್ ನಂಬರ್ ಅಂತ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಅಲ್ವಾ?
ಸರ?
omni ತಾನೇ ಅದು van?
ಹೌದು ರೀ ಸರ.
ಓಕೆ, ಎಷ್ಟು ಮಾಡಲು ಸರ್ ಅದು?
ಎರಡು ಸಾವಿರದ ಐದರದ್ದು ನೋಡಿರಿ.
ಓಕೆ, ಓನರ್ ಎಷ್ಟಾಗಿದ್ದಾರೆ ಸರ್?
ಓನರ್ ಎಂಟನೇದು ನೋಡಿರಿ, ನಾನೇ ತಗೊಂಡಿದ್ದು, ಮೊನ್ನೆ ತಗೊಂಡ್ರಿ, ಒಂದು ತಿಂಗಳಾಗ್ಯದ ರೀ.
ಎಂಟಾ?
ಹೌದು ರೀ.
ಓಕೆ, ಗಾಡಿ ಎಷ್ಟು ಓಡಿದೆ?
ಗಾಡಿ ಒಂದು ಲಕ್ಷ ಒಂದು ಮೂವತ್ತು ಚಿಲ್ಲರೆ ಹೊಡ್ಯದ ಸರ್.
ಹಾಂ ಹಾಂ ಪ್ಯೂರ್ ಪೆಟ್ರೋಲಾ ಅಥವಾ ಎಲ್ ಪಿ ಜಿ ಏನಾದರೂ ಹಾಕ್ಸಿದಾರಾ sir?
ಹೌದು. pet Petrol L P G ಎರಡೂ ಇದೆ ಸರ್.
ಎರಡರಲ್ಲೂ ರನ್ನಿಂಗ್ ಇದೆ ಈಗ?
ಹೌದು ರೀ ಸರ್.
ಓಕೆ, ಎಷ್ಟು ಸೀಟ್ರ್ ಗಾಡಿ ಸರ್ ಇದು?
ಸರ್ ಸೆವೆನ್ ಪ್ಲಸ್ ಒನ್ ರೀ ಸರ್.
ಹಾಂ ಹಾಂ ಈಗ ಟೈರೆಲ್ಲ ಹೆಂಗಿದೆ ಸರ್ ಗಾಡೀಲಿ?
ಸರ್ ಮುಂದಿನ ನೈಂಟಿ ಪರ್ಸೆಂಟ್ ಅವ್ರಿ ಸರ್, ಹಿಂದಿನ ಬಂದು ಒಂದು ಸಿಕ್ಸ್ಟಿ ಪರ್ಸೆಂಟ್ ಅವ್ರಿ ಸರ್.
ಓಕೆ, ಸ್ಟೆಪ್ನಿ ಇದೆಯಾ ಗಾಡೀಲಿ?
ಹಾಂ ಇದೆ sir.
Okay, F C insurance sir?
F C insurance ಎಲ್ಲ ಅದ ಸರ್. ಇನ್ಸೂರೆನ್ಸ್ ಇನ್ಸೂರೆನ್ಸ್ ಬಂದು ಮುಂದಿನ ತಿಂಗಳ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಹತ್ತನೇ ತಿಂಗಳ ಮುಗಿತದ ಸರ್.
ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹತ್ತನೇ ತಿಂಗಳು.
ಹೌದು ರೀ ಸರ್.
ಓಕೆ, ಇನ್ಸೂರೆನ್ಸ್ ಇನ್ನು ಎಷ್ಟು ದಿನ ಇದೆ?
ಇನ್ಸೂರೆನ್ಸ್ ಸರ್ ಹೇಳಿದ್ದು.
ಅಲ್ಲ, F C F C sir?
F C sir ಮುಂದಿನ ವರ್ಷ ತನ ಐತೆ ಸರ್.
ಮುಂದಿನ ವರ್ಷ?
ಹೌದು ಸರ್.
ಓಕೆ, ಗಾಡಿ ಕಂಡೀಷನ್ ಹೆಂಗಿದೆ ಸರ್?
ಗಾಡಿ ಕಂಡೀಷನ್ ಗುಡ್ ಕಂಡೀಷನ್ ಸರ್, ಚೆನ್ನಾಗದ ಸರ್.
ಏನು ಪ್ರಾಬ್ಲಮ್ ಇಲ್ಲ?
ಏನು ಪ್ರಾಬ್ಲಮ್ ಸರ್, ಸ್ಕೂಲಿಗೆ ಓಡ್ಸಕತ್ತೀವ್ರಿ ಸರ.
ಹಾಂ.
ನಾವು ಈಗ ದೊಡ್ಡ ಗಾಡಿ ಮಾಡ್ಬೇಕಂತ ಸಲಾಗ ಈಗ ಬಿಟ್ಟಿದ್ದಾರೆ ಸರ್, ಅದ್ರ ಸಲಾಗ.
ಓಕೆ, ಇಂಜಿನ್ ಕಂಡೀಷನ್ ಅಂತೂ ಓಕೆ ಇದೆಯಲ್ಲ?
ಎಲ್ಲ ಓಕೆ ಸರ್, ಬಂದು ಚೆಕ್ ಮಾಡ್ಕೊಂಡು ನೋಡ್ಕೊಂಡು ತಗೊಂಡು ಹೋಗಲ್ರಿ ಸರ್, ಅದಕ್ಕೇನಿಲ್ಲ ಪ್ರಾಬ್ಲಮ್ ಇಲ್ಲ.
ಹಾಂ ಹಾಂ ಗಾಡೀಲಿ ಏನಾದರೂ ಡೆಂಟು ಸ್ಕ್ರ್ಯಾಚು ಟಿಂಕರಿಂಗ್ ಏನಾದರೂ ಕೆಲಸ ಇದೆಯಾ?
ಏನಿಲ್ಲ ಸರ್, ಪೇಂಟಿಂಗು ಗೀಟಿಂಗು ಟಿಂಕ್ರಿಂಗ್ ಯಾವುದಲ್ಲ ಸರ್.
ಹಾಂ.
ತಗೊಳ್ಳೋದು ಓಡ್ಸೋದು ಸರ್.
Okay okay.
ಹೌದು.
ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗು ಪ bumper, top carrier?
Extra fitting ಏನು ಸರ್, ಒಳಗಡೆ ಒಂದೇ ಟೇಪ್ ಒಂದೇ ತಗೊಂಡಿರಿ ನೋಡಿರಿ ಸರ್, ಅಷ್ಟೇ ಸರ್.
ಬಂಪರು ಟಾಪ್ ಏನಿಲ್ಲ?
ಏನಿಲ್ಲ ಸರ್, ಹೆಂಗಿದ್ದದ ಹಂಗೆ ಅದ ಸರ್.
ಹ್ಞೂ ಹ್ಞೂ ಹ್ಞೂ
ಅವು ಒಂದು ಬಂಪರ್ ಮುಂದ್ಗಡೆ ಒಂದು ಎರಡು ಲೈಟು, ಒಳಗಡೆ ಒಂದು ಟೇಪು ಅಷ್ಟೇ ಕುಣ್ಸಿ ನೋಡಿ ಸರ್, ಬೇರೆ ಏನು ಕುಣ್ಸಿಲ್ಲ ನಾನು.
ಹಾಂ ಹಾಂ ಹಾಂ.
ಹೌದು ಸರ್.
ಓಕೆ, ಎಲ್ಲಿ ಸರ್ ಗಾಡಿ?
ಸರ್, ಇದು ಸಿರವಾರ ತಾಲೂಕು ಸರ.
ಹಾಂ.
ಹಾಂ, ರಾಯಚೂರು ಜಿಲ್ಲೆ ಸರ್.
ರಾಯಚೂರು ಜಿಲ್ಲೆ, ಸಿರವಾರ ತಾಲೂಕು.
ಹೌದು, ಹಳ್ಳಿ ಬಂದು ಕಡ್ದೀನಿ ಸರ್.
ಓಕೆ ಓಕೆ, ಏನು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಒಂದು ಹತ್ತು ಹೇಳೀವಿ ಸರ.
ಹಾಂ.
ನೋಡಿರಿ ಸರ್.
ಒಂದು ಲಕ್ಷದ ಹತ್ತು ಸಾವಿರ ಹೇಳ್ತಿದ್ದೀರಾ, ಬಂದಾಗ ಕಡಿಮೆ ಮಾಡುತ್ತೆ.
ಹೌದು. ಹಾಂ, ಬಂದಾಗ ಸ್ವಲ್ಪ ನೋಡಿರಿ ಸರ, ರನ್ನಿಂಗ್ ಪನ್ನಿಂಗ್ ಎಲ್ಲ ಚೆನ್ನಾಗಿ ಆದ್ರೆ ನೋಡಿರಿ.
ಹಾಂ.
ನೋಡಿ ಒಂದು ಐದು ಆ ಕಡೆ ಆ ಕಡೆ ಆಯ್ತು, ಈ ಕಡೆ ಐದು ಹತ್ತು ಆದ್ರೆ ಸರ್.
ಹಾಂ ಹಾಂ ಹಾಂ.
ಹೌದು ಸರ್.
ಹಾಂ, ಸರಿ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೇ ನಂಬರ್ ಸರ್.